Hi friends, welcome back to Chethana R vlogs. ನಾವು ಇವತ್ತು ಬೆಳಗ್ಗೆ ಇವತ್ತು ಗುಂಡನ ಜೊತೆ ವ್ಲಾಗ್ ಮಾಡೋಕ್ಕೆ ಆಗಲ್ಲ, ಯಾಕಂದರೆ ಇವತ್ತು ಬೆಳಗ್ಗೆ ತಿಂಡಿ ಮಾಡಿ ತಿಂದ್ವಿ ಎಲ್ಲರೂ. ಮತ್ತು ಗುಂಡ ಇನ್ನೂ ಮನಿಕೊಂಡವನೇ, ಅವನಿನ್ನೂ ಎದ್ದಿಲ್ಲ. ಅದಕ್ಕೆ ನಾನು ಏನು ಕೆಲಸ ಮಾಡೋದಂತ ಏನು ಗೊತ್ತಾಗಲಿಲ್ಲ. ಅದಕ್ಕೆ ಅವನು ಎದ್ದಿದ್ದರೆ ಮಾತ್ರ ಏನಾದರೂ ಆಟ ಆಡಿಸ್ಬೋದು ಅವನ್ನ, ಇಲ್ಲ ಅಂದರೆ ಅವನಿಗೆ ಊಟ ತಿಂಡಿ ಏನಾದರೂ ಕೊಡೋದು, ಹಣ್ಣು ಹಂಪ್ಲು ಹಾಲು ಏನಾದರೂ ಅವ್ನಿಗೆ ಏನು ಇಷ್ಟಪಟ್ಟು ತಿಂತಾನೋ ಎಲ್ಲ ತಂದು ತಂದು ಕೊಡೋದು ನನ್ನ ಕೆಲಸ. ಅವನು ಎದ್ದಿದ್ದರೆ ಅವ್ನು ಮಾತಾಡ್ಸೋದು, ಅವ್ನು ಹಿಂದಿಂದೆ ಓಡೋಗಬೇಕು, ಅವನು ಓಡೋಗ್ತಾ ಇರ್ತಾನೆ, ಅವ್ನು ಹಿಡಿಯೋಕ್ಕೆ ನಾವು ಓಡೋಗಬೇಕು. ಆ ಥರ ಇವಾಗಲೇ ಒಂದು ವರ್ಷ ಒಂದು ತಿಂಗಳು, ಇವಾಗ ಎರಡನೇ ತಿಂಗ್ಳಿಗೆ ಬಿದ್ದೈತೆ. ಇವಾಗಲೇ ಸಿಕ್ಕಾಪಟ್ಟೆ ಓಡಾಡ್ತಾನೆ ಅವನು. ಅವ್ನು ಹಿಡಿಯೋದೇ ತುಂಬ ಕಷ್ಟ. ಒಂದು ಕ್ಷಣ ಕುತ್ಕೊಂಡಿದ್ದ ಕಡೆ ಕುತ್ಕೊಳ್ಳಲ್ಲ, ನಿಂತ್ಕೊಂಡಿದ್ದ ಕಡೆ ನಿಂತ್ಕೊಳ್ಳಲ್ಲ, ಓಡೋಗ್ತಿರ್ತಾನೆ ಸುಮ್ಮನೆ. ಆತಾಗಿಂದ ಇತ್ತಾಗ ಓಡೋಗ್ತಾನೆ, ಬೋರ್ನಾಗ ಇಳಿ ಬುಡ್ಕ ಓಡೋಗ್ತಿತ್ತಲ್ಲ ಹಂಗೆ ಓಡೋಗ್ತಿರ್ತಾನೆ. ಮನೆ ಒಳಗೆ ಹಾಕಿರ್ತೀವಿ ಅವನ್ನ, ಮನೆ ಒಳಗೆ ಓಡಾಡ್ತಿರ್ತಾನೆ. ಹೊರ್ಗಡೆ ಇನ್ನೂ ಓಡಾಡೋಷ್ಟು ಅವ್ನಿಗಿನ್ನ ಶಕ್ತಿ ಇಲ್ಲ ಅವನಿಗೆ ಓಡಾಡೋಕ್ಕೆ. ಅವನಿಗೆ ಓಡಾಡಬೇಕು ಅಂತ ಅಂದರೆ ಇನ್ನೂ ಒಂದು ಎರಡು ಮೂರು ತಿಂಗಳು ಹೋಗಬೇಕು. ಆವಾಗ ಅವನಷ್ಟಕ್ಕೆ ಅವನೇ ಚೆನ್ನಾಗಿ ನಡೆಯಂಗೆ, ರೋಡಲ್ಲೆಲ್ಲ ನಡೆಯಂಗೆ ಆದರೆ ಬೇಕಾದರೆ ನಾವು ವಾಕೆಲ್ಲ ಕರ್ಕೊಂಡೋಗ್ಬೋದು. ಇವಾಗ ಅವ್ನು ಸ್ವಲ್ಪ ಹೊತ್ತು ದೇಕಾಡ್ತಾನೆ ನಡೆದು ನಡೆದು ಸುಸ್ತಾದಾಗ, ಅಂಥ ಟೈಮಲ್ಲಿ ನಾವು ಎತ್ಕೋಬೇಕಾಗುತ್ತೆ. ಅದಕ್ಕೆ ಇನ್ಯಾರು ಎತ್ಕೊಳ್ಳೋರು ಅವನ್ನ ಅಂತ ಅಂದ್ಬಿಟ್ಟು ನಾವೆಲ್ಲೂ ವಾಕ್ ಕರ್ಕೊಂಡೋಗಲ್ಲ. ಅಂದರೆ ಕಾರಲ್ಲಿ ಕರ್ಕೊಂಡು ಹೋಗ್ತೀವಿ ಯಾವಾಗಾದ್ರೂ, ಕಾರಲ್ಲ ಬೈಕಲ್ಲ ಅವ್ರ ತಾತ ಕರ್ಕೊಂಡೋಗಿ ಬರುತ್ತೆ, ಒಂದು ರೌಂಡ್ಸು ಹಾಕಿಸ್ಕೊಂಡು ಕರ್ಕೊಂಬರುತ್ತೆ. ನಾವು ಹಿಂಗೆ ಅವನ್ನ ಸಾಕ್ತಾ ಇದ್ದೀವಿ. ಎಲ್ಲೂ ಯಾವ ಫಂಕ್ಷನ್ಗೂ ಹೋಗಲ್ಲ ಜಾಸ್ತಿ. ಎಲ್ಲೂ ಇವಾಗ ಬಿಸಿಲು ಬೇರೆ, ಅದೇನೋ ಕಾಲ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಶೀತದ ಕಾಲ ಮತ್ತು ಉಷ್ಣದ ಕಾಲ ಎರಡೂ ಮಿಕ್ಸ್ ಆಗಿರುತ್ತೆ ಅಂತೆ ಈ ಕಾಲದಲ್ಲಿ. ಗಾ ಎಲೆ ಉದುರೋ ಕಾಲ, ಗಾಳಿ ಜಾಸ್ತಿ. ಸೊ ಬಿಸಿಲು ಅಂತ ಚೇಂಜಿಂಗ್, ಇವಾಗ ಟೆಂಪ್ರೇಚರ್ ಎಲ್ಲ ಚೇಂಜ್ ಆಗಿ ಸಮ್ಮರಿಗೆ ಶಿಫ್ಟ್ ಆಗುತ್ತೆ ವಿಂಟರಿಂದ. ಸೊ ಹಂಗಾಗಿ ಇವಾಗ ಅಷ್ಟು ಎಲ್ಲರಿಗೂ ಹುಷಾರಿಲ್ಲ, ಯಾರಿಗೆ ನೋಡಿದರೂ ಹುಷಾರಿಲ್ಲ. ಒಂಥರ ಕೆಮ್ಮು, ನೆಗಡಿ, ದುಗ್ಡ, ಒಂಥರ ಈಟು, ಈಟು ಆಗೋರಿಗೆ ಈಟಾಗ್ತಿರುತ್ತೆ, ಕೋಲ್ಡ್ ಆಗೋರಿಗೆ ಕೋಲ್ಡ್ ಆಗ್ತಾಯಿರುತ್ತೆ, ಉಷ್ಣಕ್ಕೆ ನೆಗಡಿ ಆಗೋದು, ಏನೇನೋ ಕಾಯಿಲೆಗಳು. ಅದಕ್ಕೆ ಈ ಟೈಮಲ್ಲೆಲ್ಲ ಸ್ವಲ್ಪ ಹುಷಾರಾಗಿರ್ರಿ ಆದಷ್ಟೂ. ಬಿಸಿನೀರು ಅಂದರೆ ಬಿಸಿನೀರು ಅಂದರೆ ಬಿಸಿನೀರೇ ಕುಡಿಯೋಕ್ಕೂ ಆಗಲ್ಲ ಈ ಹೀಟಲ್ಲಿ. ಸೊ ಸ್ವಲ್ಪ ಲೈಟ್ ವಾಮ್ ವಾಟರ್ ಅಂದರೆ ಉಗುರು ಬೆಚ್ಚಗಿರೋ ನೀರು ಕುಡಿದ್ರೆ ಒಳ್ಳೆಯದು. ಮತ್ತು ಚೆನ್ನಾಗಿ ಕಾಯಿಸಿ ಆರಿಸಿರೋ ನೀರು ಕುಡಿದ್ರೆ ಇನ್ನೂ ಒಳ್ಳೆಯದು. ಮತ್ತು ಕೋಲ್ಡ್ ವಾಟರ್ ಇಷ್ಟ ಇರೋರು ಕೋಲ್ಡ್ ವಾಟರು ಕುಡಿಬೋದು. ಯಾಕಂದರೆ ಅವ್ರಿಗೆ ಯಾವ್ಯಾವ ಥರ ಅವ್ರ ಆರೋಗ್ಯ ಅವ್ರು ಕಾಪಾಡ್ಕೋಬೇಕು ಅಂತಾರಲ್ಲ, ಅವ್ರಿಗೆ ಯಾವ ಥರ ಇಷ್ಟನೋ ಆ ಥರ ಅವರ ಫುಡ್ ಹ್ಯಾಬಿಟ್ಸ್ ಆಗಿರ್ಬೋದು, ಹೆಲ್ತಿ ಹ್ಯಾಬಿಟ್ಸ್ನ ರೂಢಿ ಮಾಡ್ಕೊಳ್ರಿ ಎಲ್ಲರೂ. ನಾವು ಹಂಗೆ ಮಾಡ್ತಿರೋದು ನಮ್ಮ ಮನೆಯಲ್ಲಿ. ಮತ್ತು ಆದಷ್ಟು ಸೊಪ್ಪು ತರಕಾರಿಗಳು ಎಲ್ಲ ಚೆನ್ನಾಗಿ ತಿಂದರೆ ಹೆಲ್ತಿಗೆ ಒಳ್ಳೆಯದು. ಮತ್ತು ಇನ್ನೇನು ಹೇಳೋದು, ನಮ್ಮ ಗುಂಡ ಇದ್ದಿದ್ದರೆ ಗುಂಡನ್ನ ಕೊಂಡಿಸ್ಕೊಂಡು ಮಾತಾಡ್ತಾ ಇದ್ದೆ. ಅವ್ನು ಮಲ್ಕೊಂಡವನೆ, ಅವ್ನು ಎಬ್ಬಿಸೋದು ಬೇಡ ಇವಾಗ, ಎಬ್ಬಿಸಿದ್ರೆ ತಿರ್ಗಾ ಅವನು ಅಳ್ತಾನೆ. ಸೊ ಬೆಳಗ್ಗೆ ಹೊತ್ತಿಷ್ಟೊತ್ತಲ್ಲಿ ದಿನ ಆಟ ಆಡಿಸ್ತಾ ಇದ್ದೆ. ಎತ್ಕೊಂಬಂದು ಇಲ್ಲಿ ಕುಂಡ್ರಿಸ್ಕೊಂಡು ವಿಡಿಯೋ ಹತ್ರ ಮಾತಾಡ್ಕೊಂಡು ಅವನಿಗೂ ವಿಡಿಯೋ ತೋರಿಸಿ ಜನಗಳಿಗೆಲ್ಲ ವಿಡಿಯೋ ಮಾಡ್ತಾಯಿದ್ದೆ. ಸೊ ಇವಾಗ ನಾನು ಒಬ್ಬಳೇ ಕುತ್ಕೊಂಡು ಸುಮ್ಮನೆ ಒಬ್ಬಳೇ ಮಾತಾಡ್ಕೋಬೇಕಷ್ಟೇ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರೆ ನಾವು ಹಾಕೋ ಎಲ್ಲ ವಿಡಿಯೋಗಳು ನೋಟಿಫಿಕೇಷನ್ ನಿಮಗೆ ನೇರವಾಗಿ ತಲುಪುತ್ತೆ. ಧನ್ಯವಾದಗಳು.